ನಮಸ್ಕಾರ ಸ್ನೇಹಿತರೆ, ನೋಡಿ, BLR post ಒಂದು ವರದಿ ಮಾಡಿತು. ಇನ್ನು 75 ಅನಾಥ ಶವಗಳು ಯಾವತ್ತು ಸಿಗ್ತವೋ ಅವತ್ತೇ ಪೋಸ್ಟ್ಮಾರ್ಟಮ್ ಮಾಡಿ ಅದನ್ನ ಹೂತಾಕುವ ಪ್ರಕ್ರಿಯೆ ಮಾಡಿದಾರಂತೇಳಿ. ಅದ್ರ ಬಗ್ಗೆನೇ 40 ಜನ ಇನ್ನು ಹಿಂದೆ ಕೆಲಸ ಮಾಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ ನೋಟಿಸ್ ಹೋಗಿದೆಯಂತೆ. BLR post ಬಂದಿರತಕ್ಕಂಥದ್ದು ಅದನ್ನೇ ಕೋಟ್ ಮಾಡಿ ಹೇಳ್ತಕ್ಕಂಥದ್ದು ನಾನು. ಅದರಲ್ಲಿ BLR ಪೋಸ್ಟಲ್ಲಿ ಏನು ಬರುತ್ತೋ ಅದೆಲ್ಲ ಖಚಿತ ಮಾಹಿತಿ ಅಂತೇಳಿ ನಮಗೆ. ಸ್ನೇಹಿತರೆ, SIT ತಂಡ ತನಿಖೆ ಯಾವಾಗ ಸ್ಟಾರ್ಟ್ ಆಯಿತು? ಜುಲೈ 19, ಅಂದರೆ ಇನ್ನೊಂದು 3 ತಿಂಗಳಿಗೆ ಒಂದು ವಾರ ಕಮ್ಮಿ ಇದೆ. ಅಲ್ಲಿಂದ ಇಲ್ಲಿವರೆಗೂ BLR ಪೋಸ್ಟಲ್ಲಿ ಬಂದಿರತಕ್ಕಂಥ ವರದಿ ಯಾವುದೇ ಸುಳ್ಳಾಗಿಲ್ಲ. ಅದು ನಮಗೆ ಹೆಂಗೆ ಗೊತ್ತಾಯ್ತಂದರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸದನದಲ್ಲಿ ಮನವಿ ಮಾಡಿದ್ರಲ್ಲ, ಎಷ್ಟು ಸಿಕ್ಕಿದೆ ಅಲ್ಲಿ, ಎಷ್ಟು ಸಿಕ್ಕಿಲ್ಲ ಅಂತೇಳಿ. ಅದರ ಪ್ರಕಾರ ಆವಾಗಿಂದ ನಮಗೆ ನಂಬಿಕೆ ಬಂತು. ಮೊದಲು ಅಷ್ಟೊಂದು ನಂಬಿಕೆ ಇದ್ದಿಲ್ಲ. ಬಟ್ ಯಾವಾಗ ಖಚಿತ ಮಾಹಿತಿ ಅಲ್ಲಿ ಗೊತ್ತಾಯಿತೋ ಆವಾಗಿಂದ ನಾವು ಅದನ್ನು ಫಾಲೋ ಮಾಡ್ತಾಯಿದ್ದೀವಿ. ನೋಡಿ, ಈಗ ಹೇಳ್ತಕ್ಕಂಥದ್ದು ಅಲ್ಲೇ ದೊಡ್ಡ ದನಿಗಳಿಗೆ, ದೊಡ್ಡ ಮನೆತನದವರಿಗೆ ಒಂದು ನೋಟಿಸ್ ಕೊಡೋಕ್ಕೆ ಸಮೇತ ಹೆದರ್ತಾ ಇದ್ದರು. ನಮ್ಮ ಕಾನೂನು ವ್ಯವಸ್ಥೆ ಹೆದರ್ತಾ ಇತ್ತು. ಯಾಕಂದರೆ ಅವ್ರು ದೊಡ್ಡವರು ದೊಡ್ಡವರು ದೊಡ್ಡವರು. ಆದರೆ ಈಗ SIT ತಂಡದವರು ಅವರ ಸಿಬ್ಬಂದಿಗೆ ನೋಟಿಸ್ ಕೊಡೋಕೆ ಹೊಂಟಿದ್ದಾರೆ. ಮತ್ತು ಅಲ್ಲೇನೋ ಹಿಂದೆ ಈಗ ಏನು ಕೆಲಸ ಮಾಡ್ತಾಯಿದ್ದಾರೆ, 40 ಜನಕ್ಕೆ, 40 ಜನಕ್ಕಿಂತ ಹೆಚ್ಚು ಇಲ್ಲ ಅದಕ್ಕಿಂತ ಕಮ್ಮಿ, ಒಟ್ಟು 40, ಮ್ಯಾಕ್ಸಿಮಮ್ 40 ಅಷ್ಟು ಜನಗಳಿಗೆ ಸರ್ವ್ ಮಾಡಿದ್ದಾರೆ ನೋಟಿಸನ್ನು. ತನಿಖೆಗೆ ಬರಲೇಬೇಕು. ಆಂಬುಲೆನ್ಸ್ ಡ್ರೈವರ್ ಯಾರೋ ಆಂಬುಲೆನ್ಸ್ ಡ್ರೈವರ್ ಬಂದಿರಲ್ಲಪ್ಪ, ಅವ್ರ ಸಮೇತ ಹೇಳ್ತಾಯಿದ್ರು, ನೋಡಿ ಹಿಂಗೆ ಹಿಂಗೆಲ್ಲ ನಾವು ತಗೊಂಡು ಹೋಗ್ತಾಯಿದ್ವಿ, ಹಿಂಗೆ ಡೆಡ್ ಬಾಡಿ ಸಿಕ್ಕಿದ್ವಲ್ಲ ಹೆಗ್ಡೆ ಆಸ್ಪತ್ರೆ ತಗೊಂಡು ಹೋಗ್ತಾಯಿದ್ವಿ. ಪಕ್ಕದಲ್ಲಿರ್ತಕ್ಕಂಥ ಆಸ್ಪತ್ರೆ ಬಿಟ್ಟು ಹೆಗ್ಡೆ ಆಸ್ಪತ್ರೆ 76-70 ಕಿಲೋಮೀಟ್ರ್ ಆಸ್ಪತ್ರೆ ತಗೊಂಡು ಹೋಗ್ತಾಯಿದ್ರು. ಅಲ್ಲೇನಾದ್ರು ಅಂಗಗಳು ಕಸಿ ಮಾಡಿ ಮಾಡ್ತಾಯಿದ್ರಾ ಅದು ನಮಗೆ ಗೊತ್ತಿಲ್ಲ. ಸತ್ಯಾಂಶ ಹೊರಗೆ ಬರಬೇಕು ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಯಾಕಂದರೆ ಹೆಗ್ಡೆ ಅವರಿಗೆ ಸಂಬಂಧಪಡ್ತಾ ಇರ್ತಕ್ಕಂಥ ಅನಾಥಾಶವಗಳನ್ನು ಅವರ ಒಂದು ಸ್ಮಶಾನದಲ್ಲಿ ಯಾಕೆ ಕೂತರು, ಅದೊಂದು ಪ್ರಶ್ನೆ ಅಲ್ವಾ? ನೋಡಿ, 75, ಅದರಲ್ಲಿ 2 ಅಲ್ಲಿ ಭಾಳ ಭಾಳ ಇದ್ದಾವೆ. ಇವರೇ ಅಂತಿರಲ್ಲ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತೇಳಿ, ಅದೇ ಬುರುಡೆ ಗ್ಯಾಂಗಿಂದಲೇ ಈ ಶಲ ಸತ್ಯಾಂಶ ಹೊರಗೆ ಬಂದಿರತಕ್ಕಂಥದ್ದು. ಅದೇ ಬುರುಡೆ ಗ್ಯಾಂಗ್ನಿಂದಲೇ ಈ ಸತ್ಯಾಂಶ ಎಲ್ಲ ಹೊರಗೆ ಬಂದಿರತಕ್ಕಂಥದ್ದು. ಇದು ಮರಿಬೇಡಿ. ಒಬ್ಬ ಬುರುಡೆಗೆ ನ್ಯಾಯ ಬೇಕೇ ಬೇಕು. ಎಷ್ಟು ಬುರುಡೆ ಸಿಗ್ತಾವೋ ಇನ್ನೂ ಗೊತ್ತಿಲ್ಲ. ಇಲ್ಲಿವರೆಗೆ ಎಷ್ಟು ಸಿಕ್ಕಿದಾವೋ ಅಂಬೋದು ನಿಮಗೆಲ್ಲ ಗೊತ್ತಿದೆ. ಪದೇ ಪದೇ ಅದನ್ನ ಹೇಳೋದೇನು ಬೇಕಾಗಿಲ್ಲ. ಅದು ಕೂಡ ಮನುಷ್ಯಂದಲ್ವಾ, ಹೆಣ್ಣಿಂದ ಗಂಡಿಂದ. ಅದಕ್ಕೆಲ್ಲ ನ್ಯಾಯ ಬೇಡವಾ? ನ್ಯಾಯ ಕೇಳ್ಕೊಂಡ್ರೆ ಬುರುಡೆ ಗ್ಯಾಂಗು ಹಾಗೆ ಹೀಗೆ. ಸ್ವಾಮಿ, ನಾವು ಬುರುಡೆನೇ ಬಿಡ್ತಾಯಿದ್ದೀವಿ, ಬುರುಡೆ ಗ್ಯಾಂಗ್ನವ್ರು ಬುರುಡೆ ಬಿಡ್ತಾರೆ. ನೀವು ನಿಜ ಬಿಡಬೇಕಲ್ವಾ? ಮತ್ತು ಈಗೆಲ್ಲ ಸತ್ಯಾಂಶ ಹೊರಗೆ ಬರ್ತಾಯಿದೆಯಲ್ಲ, BLR post ಮುಖಾಂತರ ಗೊತ್ತಾಗಿದೆಯಲ್ಲ, ಅದನ್ನಾದ್ರೂ ಹೇಳ್ಬೇಕಲ್ಲ. ನಾವು ಬುರುಡೆ ಎಲ್ಲ ತೋರಿಸ್ಕೋಬೇಕಾಗಿತ್ತಲ್ಲ, ನೀವು ಅದನ್ನಾಕೆ ತೋರಿಸ್ಕೊಂಡಿಲ್ಲ? ಬರೇ ಬುರುಡೆ ಗ್ಯಾಂಗ್ನವರು ಮಹೇಶಣ್ಣ ಪರಾರಿ, ಗಿರೀಶ್ ಮಠಣ್ಣ ಯಾವ ಕ್ಷಣದಲ್ಲಿ ಬೇಕಾದ್ರೂ ಅರೆಸ್ಟ್, ಜಯಂತನು ಸಮೇತ ಯಾವ ಕ್ಷಣದಲ್ಲಿ ಬೇಕಾದ್ರೂ ಅರೆಸ್ಟ್. ಬರೀ ಸೌಜನ್ಯ ಹೋರಾಟಗಾರರಿಂದ ಅರೆಸ್ಟಾ? ಅವ್ರು ಹೋದರೆ ಗ್ರಿಲ್ಲು ಥ್ರಿಲ್ಲು ಏನು ಬೇಕಾದ್ರೂ ಅಂದ್ಕೊಳ್ಳಿ. ಇವ್ರು ಹೋದರೆ ತನಿಖೆ. ಪಂಚಾಯತ್ ಅವರಿಗೆಲ್ಲ ಹಿಂದಿನ PDOಗಳಿಗೆ, ಈಗಿನ PDOಗಳಿಗೆ, ಹಿಂದಿನ ಅಧ್ಯಕ್ಷರುಗಳಿಗೆ, ಈಗಿನ ಅಧ್ಯಕ್ಷರಿಗೆ ಎಲ್ಲರಿಗೂ ನೋಟಿಸ್ ಕೊಟ್ಟು ಅವ್ರನ್ನ ಎಂಕ್ವೈರಿ ಮಾಡಿದ್ದಾರೆ. ಅಂದರೆ ನೋಡಿ, SIT ತಂಡದವರು ನಿಖರವಾಗಿ ತನಿಖೆ ಮಾಡ್ತಾರೆ ಅಂತೇಳಿ ನಮಗೆ ಒಂದು ಬಲವಾದ ನಂಬಿಕೆ ಇತ್ತು. ಅದೇ ಥರನೇ ಮಾಡ್ತಾ ಇದ್ದಾರೆ. ಯಾಕೇಳಿ ಫಸ್ಟೆಲ್ಲ ದಾಖಲಾತಿ ಸರಿಪಡಿಸ್ಕೋಬೇಕು. ಅಂದರೆ ಸೌಜನ್ಯ ಹೋರಾಟಗಾರರನ್ನ ಮೊದಲೇ ಕರೆದ್ರು, ಕರೀಲಿ ಒಳ್ಳೆಯದು. ಅವರೆಲ್ಲ ದಾಖಲಾತಿ ನಮ್ಮ ಗಿರೀಶ್ ಮಠಣ್ಣನಾದರೆ ಅವ್ರಿಗೆ ಗೊತ್ತಿರ್ತಕ್ಕಂಥ ಮಾಹಿತಿನ ಅವ್ರು ಕರೆಯೋದಕ್ಕಿಂತ ಮುಂಚೆನೇ ಅವ್ರು ಕೊಟ್ಟು ಬಂದಿದ್ದಾರೆ. ಇವರೆಲ್ಲ ಹೇಳ್ತಿದಾರಲ್ಲ ಕಿರಿಕಾಗೆ ಮತ್ತು ವಸಂತ ಗಿಳಿಯಾರು ಅವರೆಲ್ಲ ಹೇಳ್ತಾ ಇದ್ರಲ್ಲ, ಜೋಬಲ್ಲಿದೆ, ಮೊಬೈಲಲ್ಲಿದೆ, ಎಲ್ಲ ಜೋಬಲ್ಲಿ ಇರ್ತಕ್ಕಂಥದ್ದು, ಮೊಬೈಲ್ ಇರ್ತಕ್ಕಂಥದ್ದು ಎಲ್ಲ ಮಾಹಿತಿ ಕೊಟ್ಟು ಬಂದಿದ್ದಾರೆ ಸ್ವಾಮಿ. ಅದಕ್ಕೋಸ್ಕರನೇ ಹಿಂದಿನ ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡಬೇಕು. ಅಲ್ಲಿ ಏನಾಗಿದೆ ಅಂದರೆ, ಒಬ್ಬ ದೊಡ್ಡ ವ್ಯಕ್ತಿಯ ವಿರುದ್ಧ SIT ತನಿಖೆ ಮಾಡ್ತಿದೆ ಅಂದರೆ ಅದು ಸುಮ್ಮನೆ ಅಲ್ಲ. ಯಾಕೆ ಬೇಕಾದ್ರೂ ತಿರುವಾಗ್ಬೋದು, ಬಲವಾದ ಒಂದು ಸಾಕ್ಷಿ ಇರಬೇಕು. ಅದಕ್ಕೋಸ್ಕರನೇ ಹಿಂದೆ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳನ್ನು ನೋಟಿಸ್ ಕೊಟ್ಟು ತನಿಖೆ ಮಾಡ್ತಕ್ಕಂಥದ್ದು. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಇದು ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಕಾನೂನು ಪ್ರಕಾರವಾಗಿ ಶಿಕ್ಷೆ ಆಗೋದಂತೂ 100ಕ್ಕೆ 100% ಸತ್ಯ. ಇದನ್ನ ಯಾರು ತಿಳಿಸೋಕ್ಕಾಗಲ್ಲ. ಅದಕ್ಕಾಗಿಯೇ ಪ್ರತಿಯೊಂದನ್ನು ತಾಳ್ಮೆಯಿಂದ ಕೇಳಿಸ್ಕೋಬೇಕು. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಬುರುಡೆ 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 ಮಾಧ್ಯಮದೆಲ್ಲ ಬುರುಡೆ ಬಿಡ್ತಾ ಇದ್ದು ಬಿಡಿ. ನಮ್ಮದು ಬುರುಡೆ ಗ್ಯಾಂಗು, ಹೌದು, ನಾವು ಬುರುಡೆ ಗ್ಯಾಂಗ್ ಸದಸ್ಯರು. ನೀವ್ಯಾವ ಸದಸ್ಯರು? ಅತ್ಯಾಚಾರಿಗಳ ಸದಸ್ಯರಾ? ಇಲ್ಲ ಅತ್ಯಾಚಾರಿ ಗ್ಯಾಂಗ್ನವರಾ? ಅದನ್ನ ಹೇಳಿ, ನಾವಿಂಥ ಗ್ಯಾಂಗ್ನರ್ ಅಂತೇಳಿ. ಇಲ್ಲಪ್ಪ, ನಾವು ಮಾಧ್ಯಮದವರು ಸೆಂಟ್ರ್ ಪಾಯಿಂಟಲ್ಲಿ ಕರೆಕ್ಟ್ ನಿಂತ್ಕೊಂಡಿದ್ದೀವಿ ಅಂದರೆ ಎರಡು ಕಡೆ ಪ್ರಸಾರ ಮಾಡಿ ಸ್ವಾಮಿ. ಅದನ್ಯಾಕೆ ಮಾಡ್ತಾ ಇಲ್ಲ? ಎಷ್ಟು ತೊಗೊಂಡಿದ್ದೀರ ಪೇಮೆಂಟ್ ನೀವು? ನಮ್ಮನ್ನು ಕೇಳ್ತಾರಲ್ಲ ಬಂದು ಕಾಮೆಂಟ್ ಸೆಕ್ಷನಲ್ಲಿ, ಅವ್ರು ಎಷ್ಟು ತೊಗೊಂಡಿದ್ದಾರೆ ಕೇಳಿ ಅದನ್ನ. ಏನು ರೀ ಸ್ವಾಮಿ ಮಾತಾಡ್ತಾ ಇದ್ದೀರಾ ಸುಮ್ಮನೆ ನೀವು ಪೇಮೆಂಟು ಹಾಗೆ ಹೀಗೆ ಅಂತೇಳಿ. ಸರಿ ಆಯ್ತು ಬಿಡಿ ಸ್ವಾಮಿ, ನಮಗೇನು ನ್ಯಾಯ ಸಿಗಲಿ, ನೀವೇನು ಬೇಕಾದ್ರೂ ಅಂದ್ಕೊಳ್ಳಿ, ನಮಗೇನು ನ್ಯಾಯ ಬೇಕಷ್ಟೇ. BLR ಪೋಸ್ಟಲ್ಲಿ ಏನು ಪ್ರಕಟ ಆಗುತ್ತೋ ಅದು ಇಲ್ಲಿಯವರೆಗೂ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ಸತ್ಯಾಂಶವನ್ನೇ ಪ್ರಕಟ ಮಾಡಿದೆ ಎಂದು ಭಾವಿಸುತ್ತಾ ಅದನ್ನೇ ಕೋಟ್ ಮಾಡಿ ಹೇಳ್ತಕ್ಕಂಥದ್ದು. SIT ಅಧಿಕಾರಿಗಳು ಆದರೆ ಅವರು ಪೊಲೀಸ್ ಅಧಿಕಾರಿಗಳೇ. ಹಿಂದೆ ಏನು ಪೊಲೀಸ್ ಅಧಿಕಾರಿಗಳಲ್ಲಿ ಕೆಲಸ ಮಾಡಿದ್ರಲ್ಲ ಧರ್ಮಸ್ಥಳದಲ್ಲಿ, ಅವರಿಗೆ ನೋಟಿಸ್ ಸರ್ವ್ ಮಾಡಿದಾರಂತೆ 40 ಜನಕ್ಕೆ. ನೋಡಿ, ನಾವೇನು ಅಂದ್ಕೊತಿದ್ವಿ ಇದೆಲ್ಲ ಆಗುತ್ತಾ ಇಲ್ಲ ಅಂತ ಅಂದ್ಕೊತಿದ್ವಿ. ಅದೊಂದು ದೊಡ್ಡ ಸೌಜನ್ಯ ಶಕ್ತಿಯಿಂದಲೇ, ಇಲ್ಲ ಅಣ್ಣಪ್ಪ ಸ್ವಾಮಿ ಶಕ್ತಿಯಿಂದ, ಮಂಜುನಾಥ ಸ್ವಾಮಿ ಶಕ್ತಿಯಿಂದ ಇದೆಲ್ಲ ಬೆಳಕಿಗೆ ಬಂದಿರತಕ್ಕಂಥದ್ದು. ಅವ್ರನ್ನೆಲ್ಲ ವಿಚಾರಣೆಗೆ ಒಳಪಡಿಸಿದರೆ ಏನಂಬುದು ಗೊತ್ತಾಗುತ್ತೆ. ಸೌಜನ್ಯ ಕೇಸಿನ ಕೂಡ ಅದರಲ್ಲಿ ಬಲವಾಗಿ ಗೊತ್ತಾಗ್ಬೋದು ಅಂತ ನಮ್ಮ ಒಂದು ದೊಡ್ಡ ಊಹೆ. ಆದರೆ 100ಕ್ಕೆ 100% ಸತ್ಯ ಅಂಶ ಹೊರಗೆ ಬಂದೇ ಬರುತ್ತೆ.
ನೋಡಿ ಸ್ನೇಹಿತರೆ, ಈ ಗೋಧಿ ಮಾಧ್ಯಮದಲ್ಲಿ ಇದರ ವಿಚಾರವಾಗಿ ಏನಾದರೂ ಒಂದು 5 ನಿಮಿಷ ಇಲ್ಲ 2 ನಿಮಿಷ 1 ನಿಮಿಷ ಆದರೂ ಈ ವಿಚಾರ ಹೇಳ್ತದಾರ ನೋಡಿ. ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತವ್ರಲ್ಲ, ಬುರುಡೆ ಬಿಡ್ತವ್ರು ಯಾರು? ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, BLR post ಪ್ರಕಾರವಾಗಿ ಒಂದು 2 ನಿಮಿಷ 3 ನಿಮಿಷ ವೀಡಿಯೋ ಆದ್ರೂ ಹಾಕ್ಬೋದಾಗಿತ್ತಲ್ಲ, ಯಾಕೆ ಹಾಕಲಿಲ್ಲ? ಅಂದರೆ ಯಾರ ಪರವಾಗಿ ಈ ಮೀಡಿಯಾ ಟ್ರಯಲ್ ಆಗ್ತಾಯಿದೆ ಈ ಬುರುಡೆ ಮಾಧ್ಯಮದಲ್ಲಿ? ಅಂದರೆ ಏಸ್ಕಿ ತಿಂಬ ಮಾಧ್ಯಮದವರು ಯಾರ ಪರವಾಗಿ ನಿಂತ್ಕೊಂಡಿದ್ದಾರೆ ಗೊತ್ತಾಗುತ್ತಲ್ಲ. ಮತ್ತು ಗಿರೀಶ್ ಮಟ್ಟಣ್ಣ ಸಾರು ಇದುವರೆಗೂ ಯಾವುದೇ ಒಂದು ರೀತಿಯ ಸೌಜನ್ಯ ಹೋರಾಟಕ್ಕೆ ಬಂದ ಮೇಲೆ ಹಿಂದೆ ಏನಾಗಿದ್ರೋ ಮುಂದೆ ಏನಾಗುತ್ತಾರೋ ಗೊತ್ತಿಲ್ಲ ನಮಗಂತೂ. ಇಲ್ಲಿವರೆಗೂ ಯಾವುದೇ ಒಂದು ತಪ್ಪು ಕೆಲಸ ಮಾಡಿಲ್ಲ, ನಮಗೆ ಕಂಡು ಬಂದಿಲ್ಲ. ನಿಮಗೆ ಹಂಗೆ ಕಂಡು ಬಂದರೆ ನಾವೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಬಿಟ್ಟು ಸರ್ಕಾರಕ್ಕೊಂದು ಮನವಿ ನಮ್ಮ ಕಡೆಯಿಂದ, ನಮ್ಮ ಜ್ವಾಲಾಮುಖಿ ನ್ಯೂಸ್ ಚಾನಲ್ ಕಡೆಯಿಂದ, ಜ್ವಾಲಾಮುಖಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ಮನವಿ. ಯಾಕಂದರೆ ಅವಯೇ ಬೇಕು ನಮಗೆ. ಇಲ್ಲಾಂದರೆ ಸುಮ್ಮನೆ ಸುಮ್ಮನೆ ನಮ್ಮ ಸೌಜನ್ಯ ಹೋರಾಟಗಾರ ಗಿರೀಶ್ ಮಟ್ಟಣ್ಣನ ಮೇಲೆ ಬಂದುಬಿಟ್ರೆ, ಅವ್ರು ಮಾಡಿ ಮತ್ತೆ ಇವ್ರ ಮೇಲೆ ಹಾಕಿಬಿಟ್ರೆ ತೊಂದರೆಗೆ ಸಿಕ್ಕಾಳ್ತಕ್ಕಂಥದ್ದು ನಾವೆಲ್ಲ, ಸೌಜನ್ಯ ಹೋರಾಟಗಾರಲ್ಲ. ಈಗ ಒಂದು ದೊಡ್ಡ ಷಡ್ಯಂತ್ರ ಮಾಡಿ ನಮ್ಮ ಮಹೇಶ್ ಅಣ್ಣನನ್ನು ಗಡೀಫಾರು ಹಾಗೆ ಹೀಗೆಲ್ಲ ಅಂಥೇಳಿ ಸ್ಫೋಟಕ ನ್ಯೂಸ್ಗಳು ಅವಾಗ ಇವಾಗ ಆ ಕ್ಷಣದಲ್ಲಿ ಈ ಕ್ಷಣದಲ್ಲಿ ಗಿರೀಶ್ ಮಟ್ಟಣ್ಣ ಜಯಂತಣ್ಣ ಬಂಧನ ಮಾಡ್ತಾರೆ, ಹಾಗೆ ಹೀಗೆ ಏನು ಮಹೇಶನ ಕಂಡಲ್ಲಿ ಗುಂಡಾರಿಸುವ ಒಂದು ಪ್ರಕ್ರಿಯೆಗೆ ನಿಂತ್ಕೊಂಡಿದ್ದೀರಾ? ಅದಂತೂ ಸಾಧ್ಯವಿಲ್ಲ. ಪ್ರತಿಯೊಂದು ಊರಲ್ಲೂ, ಪ್ರತಿಯೊಂದು ಗ್ರಾಮದಲ್ಲೂ, ಪ್ರತಿಯೊಂದು ತಾಲೂಕಿನಲ್ಲೂ, ಪ್ರತಿಯೊಂದು ಜಿಲ್ಲೆಯಲ್ಲೂ, ಪ್ರತಿಯೊಬ್ಬರಲ್ಲೂ ಮಹೇಶಣ್ಣ ಹೋರಾಟಗಾರ ಬಂದೇ ಬರ್ತಾರೆ. ಇದಂತೂ ಸತ್ಯ. ಯಾಕಂದರೆ ಸೌಜನ್ಯ ಆ ಥರ ಬಿಡ್ತಾ ಇಲ್ಲ ಯಾರನ್ನ. ಬನ್ನಿ ಬನ್ನಿ ಬನ್ನಿ, ನನಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ಕೇಳಿ ಅಂತ ಪ್ರತಿಯೊಬ್ಬರು ಬಾಯಲ್ಲಿ ಹೇಳ್ಸ್ತಾ ಇದ್ದಾಳೆ. ನಾನು ನೋಡಿ ಇಲ್ಲಿವರೆಗೆ ಯಾವುದೇ ಒಂದು ಹೋರಾಟಕ್ಕೆ ನಿಂತಿಲ್ಲ. ನಾನು ಬಯೋಡಾಟಾ ತೆಗೆದು ನೋಡಿ ಬೇಕಾದ್ರೆ. ಇದಕ್ಕೆ ಯಾಕೆ ಬಂದಿದ್ದಂದರೆ, ನಾನು ಯೂಟ್ಯೂಬ್ ಮಾಧ್ಯಮದಲ್ಲೆಲ್ಲ ನೋಡ್ಕೊಂತ ಅಲ್ಲಿ ಏನಾಗಿರ್ತಕ್ಕಂಥ ಅನಾಹುತಗಳಿಗೆ ನಮ್ಮದು ಎಷ್ಟಾಗುತ್ತಷ್ಟು ಧ್ವನಿ ಮಾಡೋಣ, ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋಣ. ಅಂದರೆ ನ್ಯಾಯದ ಪರವಾಗಿ, ಅನ್ಯಾಯದ ಪರವಾಗಿ ಅಲ್ಲ. ನಮ್ಮ ಹಿಂದೂ ದೇವಾಲಯವನ್ನು ನಾವು ಯಾವತ್ತೂ ತಿರಸ್ಕರಿಸೋದಿಲ್ಲ, ಷಡ್ಯಂತ್ರನೂ ಮಾಡೋದಿಲ್ಲ. ನಮ್ಮ ದೈವ ಹಿಂದೂ ದೇವಾಲಯ, ನಮ್ಮ ದೈವ. ಬಿಸ್ನೆಸ್ಗೆ ಅವ್ರು ಬಳಸ್ಕೊಳ್ಳಿ, ತೊಂದರೆ ಏನಿಲ್ಲ. ಅದರಲ್ಲೇ ಉದ್ಧಾರ ಹಾಕ್ಕೊಂಡು ಹೋಗಲಿ ಅವರು, ನಾವು ಬೇಡ ಅಂತ ಹೇಳ್ತಿಲ್ಲ. ಈಗ ಉದ್ಧಾರ ಆಗಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರನ ಕೊಂಡ್ಕೊಂಬ ಲೆವೆಲಿಗೆ ಬಂದಿದ್ದಾರೆ. ನಮಗೇನು ತೊಂದರೆ ಇಲ್ಲ. ನಮ್ಮ ಜನಗಳಂತೂ ಕೊಂಡ್ಕೊಂಬಕ್ಕಾಗಲ್ಲಲ್ವಾ? ಜನಗಳು ನ್ಯಾಯ ಕೇಳೋಕೆ ನಿಂತ್ಕೊಂಡ್ರೆ ಯಾವ ಮ್ಯಾಲಿರಲಿ ಕೆಳಗೆ ಬರಲೇಬೇಕು, ಇದಂತೂ ಸತ್ಯ. ಏನೇ ಬಿಸ್ನೆಸ್ ಮಾಡಲಿ, ಏನೇ ಬಿಡಲಿ, ಏನೇ ಅನ್ಯಾಯ ಮಾಡಲಿ, ಯಾರ ಕಡೆಯಿಂದ ತಪ್ಪಿಸ್ಕೊಂಡ್ರು ಸಮೇತ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ತಪ್ಪಿಸ್ಕೊಂಡ್ರು ಸಮೇತ ದೇವ್ರ ಕಡೆಯಿಂದ ತಪ್ಪಿಸ್ಕೊಂಬಕ್ಕೆ ಸಾಧ್ಯವಿಲ್ಲ ತಾನೆ. ದೇವ್ರ ಶಿಕ್ಷೆ ಕೊಟ್ಟೆ ಕೊಡ್ತಂತಾನೆ. ಅದು ನಮ್ಮ ಸೌಜನ್ಯ ಹೋರಾಟಗಾರರಿಂದಾಗಲಿ, ಸಾಮಾಜಿಕ ಹೋರಾಟಗಾರರಿಂದಾಗಲಿ, ಯಾವುದೋ ಒಂದು ಮುಖಾಂತರವಾಗಿ ಒಳಗೆ ಹೋಗೋದು 100ಕ್ಕೆ 100% ಸತ್ಯ. ತಪ್ಪು ಮಾಡಿದರೆ ತಪ್ಪು ಮಾಡಿದರೆ, ಇಲ್ಲಂದರೆ ಬೇಡ. ಅಲ್ಲಿ ಯಾರು ತಪ್ಪಿಸುತ್ತಿದ್ದಾರೋ ಅವ್ರೊಳಗೆ ಹೋಗಲಿ. ಅದು ಯಾರೇ ತಪ್ಪು ಮಾಡಿರಲಿ, ನಾನೇ ತಪ್ಪು ಮಾಡಿರಲಿ, ಇನ್ನೊಬ್ಬನೇ ತಪ್ಪು ಮಾಡಿರಲಿ, ಯಾರೇ ಯಾರೇ ತಪ್ಪು ಮಾಡಲಿ, ಕಾನೂನಿಗಿಂತ ದೊಡ್ಡವ್ರು ಯಾರಿಲ್ಲಲ್ಲ. ಆದರೆ ನಮ್ಮ ರಾಜಕಾರಣಿಗಳು ಎಲ್ಲ ಪಕ್ಷದವರು, ಒಂದು ಪಕ್ಷ ಅಂತಿಲ್ಲ, ಎಲ್ಲ ಪಕ್ಷದವ್ರು ಅವ್ರ ಪರವಾಗಿ ನಿಂತ್ಕೊಂಡಿದ್ದಾರೆ. ನಿಂತ್ಕೊಂಡ್ಲಿ, ಸಂತೋಷ. ಹಾಗಾದ್ರೆ ಅವರಿಗೆ ಅಷ್ಟೊಂದು ಇನ್ಫ್ಲುಯೆನ್ಸ್ ಇದೆ. ನಮ್ಮ ಬಡ ಯೂಟ್ಯೂಬ್ ಚಾನಲ್ಗೆ, ಬಡ ಸೌಜನ್ಯ ಹೋರಾಟಗಾರರಿಗೆ ಯಾವುದು ಇನ್ಫ್ಲುಯೆನ್ಸ್ ಇಲ್ಲ. ಸತ್ಯದ ಪರ ನಿಂತ್ಕೊಂಡ್ರೆ ಯಾರೂ ಇನ್ಫ್ಲುಯೆನ್ಸ್ ಮಾಡಲ್ಲ, ಮಾಡ್ತಾರೆ, ಆದರೆ ಕಮ್ಮಿ. ನಮ್ಮ ಜನಗಳೇ ಮಾಡ್ಬೇಕು ನಮಗೆ ಇನ್ಫ್ಲುಯೆನ್ಸ್. ಅದನ್ನ ಬಿಟ್ಟರೆ ಬೇರೆ ಇನ್ಯಾರೂ ಮಾಡಲ್ಲ ರಾಜಕೀಯದವರು. ಇದನ್ನ ತಿಳ್ಕೊಳ್ಳಿ. ಯಾಕಂದ್ರೆ ರಾಜಕೀಯಕ್ಕೆ ಎಲೆಕ್ಷನ್ ನಿಂತ್ಕೋಬೇಕಂದ್ರೆ ಈಗೆಲ್ಲ ನಮ್ಮ ಜನಗಳು ದುಡ್ಡು ಇಸ್ಕೊಂಡು ಓಟ್ ಹಾಕಿ ನಿಂತ್ಕೊಂಡಿದ್ದಾರೆ. ಮತ್ತು ದುಡ್ಡು ಎಲ್ಲಿಂದ ಬರಬೇಕು? ಇವರೊಂದು ಸಂಘ ಮಾಡ್ಕೊಂಡಿದ್ದಾರೆ, SKRDP ಅಂತ. ಅದು ಯಾವ ಎಲೆಕ್ಷನ್ ಟೈಮೇ ಇರಲಿ, ಎಲ್ಲೇ ಇರಲಿ, ಯಾವುದೇ ರಾಜ್ಯದಲ್ಲಿ ಎಲೆಕ್ಷನ್ ಟೈಮ್ ನನ್ನ ಸಮೇತ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಟೈಮಲ್ಲಿ ಸಮೇತ ಅದ್ರದ್ದು ಸ್ಟಾಪ್ ಆಗೋದೇ ಇಲ್ಲ. ಬೈ ಕ್ಯಾಶ್ ಮತ್ತು ಹಾರ್ಡ್ ಕ್ಯಾಶ್ ಮತ್ತು ಒಂದು ಅಕೌಂಟಿಗೆ ಹಾಕ್ಸಂಬೋದಿಲ್ಲ. ಆ ದುಡ್ಡು ಎಲೆಕ್ಷನ್ ಬಳಸ್ಕೋಬೋದು ಹಂಗೆ ನಮಗಂತೂ ಗೊತ್ತಿಲ್ಲ, ಖಚಿತ ಮಾಹಿತಿ ಗೊತ್ತಿಲ್ಲ. ನಿಮ್ಮ ಅಭಿಪ್ರಾಯ ಕಮೆಂಟಲ್ಲಿ ತಿಳಿಸಿ, ಬಳಸ್ಕೊತಾರ ಬಿಡ್ತಾರೆ ಅಂತೇಳಿ. ಯಾಕಂದ್ರೆ ರಾಜಕೀಯದವರೆಲ್ಲ ಸಪೋರ್ಟ್ ಅದ್ಲಾಗ ನಿಂತ್ಕೊಂಡಿದ್ದಾರೆ ಅಂದರೆ ಅವ್ರಿಗೆ ದುಡ್ಡು ಬೇಕಲ್ಲ ಎಲೆಕ್ಷನ್ ಮೂಮೆಂಟಲ್ಲಿ. ಈ ದುಡ್ಡು ಮಿಸ್ಯೂಸ್ ಮಾಡ್ಕೋಬೋದು, ಇಲ್ಲಿ ಯೂಸ್ ಮಾಡ್ಕೋಬೋದು, ನಮಗಂತೂ ಗೊತ್ತಿಲ್ಲ ಸ್ವಾಮಿ. ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಗೊತ್ತಿಲ್ಲದ ಮಾಹಿತಿ ಏನು ಹೇಳೋದು? ಅಭಿಪ್ರಾಯ ಹೇಳ್ಬೋದಷ್ಟೇ, ತಗೊತಾರೆ ಬಿಡ್ತಾರಂತೇಳಿ. ಅಂದ್ಬಿಟ್ಟು ಬೇರೆ ಇನ್ನೇನಿಲ್ಲ. ನೋಡಿ, ನಮಗೆ ಏನು ನಾವು ಬೇಕಾದ್ರೂ ಮಾಡಿ. ನೋಡಿ, ನಮಗೆ ಸೌಜನ್ಯಳಿಗೆ ನ್ಯಾಯ ಬೇಕು. 13 ವರ್ಷ ಆದರೂ ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಬೇಕು. ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ಭಾಳ ವರ್ಷಗಳಿಂದ ಇತಿಹಾಸ ತೆಗೆದು ನೋಡಿದ್ರೆ ಹಿಂದಿನ ಕಾಲದಿಂದಲೂ ಸುಮಾರು 100-150 ವರ್ಷಗಳಿಂದಲೂ ಧರ್ಮಸ್ಥಳದ ಮೇಲೆ ಕಪ್ಪು ಚುಕ್ಕೆ ಇದ್ದೇ ಇದೆ. ಇವಾಗೇನು ಇಡ್ತಾ ಇಲ್ಲ ಸೌಜನ್ಯ ಹೋರಾಟಗಾರರು, ಕಪ್ಪು ಚುಕ್ಕೆ ಇಡ್ತಾ ಇಲ್ಲ. ಆ ಮಂತನದ ಮೇಲೆ ಕಪ್ಪು ಚುಕ್ಕೆ ಇದೆ. ಹಿಂದಿನ ಕಾಲದಿಂದಲೂ ಇಲ್ಲಿಯವರೆಗೂ ಸಮೇತ ಅವ್ಯವಹಾರ ನಡ್ಕೊಂಡ್ ಬರ್ತಕ್ಕಂಥದ್ದು ಎಲ್ಲರ ಕಣ್ಣಿಗೆ ಕಂಡು ಬರ್ತಕ್ಕಂಥದ್ದು ಸತ್ಯ. ಆ ಸತ್ಯಾಂಶ ಹೊರಗಾಗಕ್ಕೆ ಕಪ್ಪು ಚುಕ್ಕೆ, ದೇವಸ್ಥಾನದ ಷಡ್ಯಂತ್ರ ನಾವೆಲ್ಲ ಮಾಡ್ತಿರೋದು ಅವರು. ಅದನ್ನ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ವಾಮಿ, ಅವತ್ತು ಧರ್ಮಸ್ಥಳದಲ್ಲಿ ಕಿಡ್ನಾಪ್ ಮಾಡಿದ ಸಂದರ್ಭದಲ್ಲಿ ನೋಡಿದಂತಹ ಸಾಕ್ಷಿ ಹೆಣ್ಣುಮಗಳನ್ನು ನಮ್ಮ SIT ತಂಡದ ಅಧಿಕಾರಿಗಳು ಯಾವ ಥರ ಬಳಸ್ಕೊಂಡ್ರು ಅಂತೇಳಿ ಎಲ್ಲ ಯೂಟ್ಯೂಬ್ ಮಾಧ್ಯಮದಲ್ಲಿ ಬಂದಿರತಕ್ಕಂಥದ್ದು. ಅದು ಯಾವುದೇ ಒಂದು ಸ್ಯಾಟಲೈಟ್ ಮಾಧ್ಯಮದಲ್ಲಿ ಬಂದಿಲ್ಲ. ಅವರೇನೋ ಇಂಟ್ರೋ ಮಾಡ್ಕೊಂಡು ಹೋದರು, ಅವ್ರಿಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಂಡಿದ್ದಾರೆ ಅಂತೇಳಿ ಅವರೇ ಹೇಳಿದರು. ಯಾರು ಚಿಕ್ಕ ಕೆಂಪಮ್ಮನೇ ಹೇಳಿರ್ತಕ್ಕಂಥದ್ದು. ಎಲ್ಲ ಮಾಧ್ಯಮದಲ್ಲಿ ಬಂದಿಲ್ಲ, ನಮ್ಮ ಯೂಟ್ಯೂಬ್ ಮಾಧ್ಯಮದಲ್ಲಿ ಮಾತ್ರ ಬಂದಿದೆ. ನೋಡಿ, ಆ ಒಮ್ಮನ ಆ ಥರ ಕ್ವಶನ್ ಕೇಳಿದ್ದು ಅಂದರೆ ಇದನ್ನು ಕೂಡ ನಾವು ಸ್ವಾಗತ ಮಾಡಲೇಬೇಕು. ಯಾಕೆ ಗೊತ್ತಾ, ಇಷ್ಟು ವರ್ಷ ಆಗಿದೆ, ಎಂಬ ಜ್ಞಾಪಕ ಶಕ್ತಿ ಯಾವ ಥರ ಇದೆ, ಯಾವ ಥರ ಇಲ್ಲ. ಯಾಕಂದರೆ ಒಬ್ಬ ಬಲವಾದ ಸಾಕ್ಷಿ, ಬಲವಾದ ಒಂದು ಹಿನ್ನೆಲೆ ಇರತಕ್ಕಂಥ ಕುಟುಂಬದ ವಿರುದ್ಧ ಇರಬಹುದು, ಇಲ್ಲ ಇಲ್ಲದೇ ಇರಬಹುದು ಅಂಥೇಳಿ ನಮ್ಮ ಒಂದು ಊಹೆ. ಬಟ್ ಅವರು ತನಿಖೆ ಆ ಥರ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಒಂದು ದೊಡ್ಡ ವ್ಯಕ್ತಿಗಳ ಕೈವಾಡ ಇರ್ಬೋದು ಅಂತೇಳಿ ಆ ಥರ ತನಿಖೆ ಮಾಡಿದ್ದಾರೆ. ಅದಕ್ಕೆ ನಮ್ಮದು ಅಭ್ಯಂತರ ಇಲ್ಲ, ಮಾಡಲಿ. ಬಟ್ ಆಯಮ್ಮ ಜ್ಞಾಪಕ ಶಕ್ತಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು, ಸತ್ಯಾಂಶ ಹೊರಗೆ ಬರಲೇಬೇಕು, ಅದಕ್ಕಾಗಿಯೇ ಆ ಥರ ಮಾಡಿದ್ದಾರೆ. ಕೆಂಪಮ್ಮನವರೇ, ನೀವೇನು ಬೇಜಾರು ಮಾಡ್ಕೋಬೇಡಿ, ಅವ್ರು ಹೆಂಗನ ತನಿಖೆ ಮಾಡಲಿ, ನಿಮಗೇನು ಸತ್ಯಾಂಶ ಗೊತ್ತಿದೆ ಅದು ಹೇಳಿ. ಯಾವುದೇ ಒಂದು ಅಂದರೆ ಅವ್ರಿಗೇನು ಷಡ್ಯಂತ್ರ ಮತ್ತು ಯಾರನ್ನ ಬಂದು ಬೆದರಿಸಿ ಮತ್ತು ದುಡ್ಡಿನ ಆಮಿಷ ಒಡ್ಡಿ I mean change ಆಗ್ಬೋದು ಹಾಗೆ ಹೀಗೆ ಅಂತೇಳಿ ಅವರೊಂದು ಮೈಂಡ್ ಸೆಟ್ಟಲ್ಲೇ ಆ ಥರ ತನಿಖೆ ಮಾಡಿರ್ಬೋದು. ನಮ್ಮ ಒಂದು ಊಹೆ, ಅದು ಬಿಟ್ಟರೆ ಬೇರೆ ಇನ್ನೇನು ಉದ್ದೇಶ ಇಲ್ಲ ನಮ್ಮದೇನು. ಬಟ್ ಆಯಮ್ಮ ಗಟ್ಟಿಯಾಗಿ ನಿಂತ್ಕೊಂಡಿದ್ದಾಳೆ. ಈಗ ನೋಡಿ, ಚಿನ್ನಯ್ಯ ಫಸ್ಟ್ ಕರೆಕ್ಟ್ ಹೇಳ್ತಾ ಇದ್ದ. SIT ತನಿಖೆ ಯಾವಾಗ ಶುರುವಾಯಿತು, ಆ ವೈನ ಅವ್ರ ಕಡೆ ಯಾವಾಗ ತಗೊಂಡ್ರು, ಇಲ್ಲಾಂದರೆ ಅದಕ್ಕಿಂತ ಮುಂಚೆ ನಮಗೊಂದು ಸರಿ ಗೊತ್ತಿಲ್ಲ. ಆ ವಯ ಚೇಂಜ್ ಆದ ಅಂತ ಹೇಳ್ತಾ ಇದ್ದಾರೆ. ಮತ್ತು ಈ ಅಮ್ಮನೂ ಚೇಂಜ್ ಆಗ್ಬೋದಲ್ಲ, ಅದಕ್ಕೋಸ್ಕರ ಒಂದು ಪ್ರಯತ್ನ ಮಾಡಿರಬಹುದು, ಮಾಡದೇ ಇರಬಹುದು. ನಮ್ಮ ಅಭಿಪ್ರಾಯ ನಾವು ಹಂಚ್ಕೊಳ್ತಾ ಇದ್ದೀವಿ. ಬಟ್ ಆಯಮ್ಮ ಯಾವುದೇ ಕಾರಣಕ್ಕೂ ನಾನು ಇನ್ನೊಬ್ಬ ಸುಜಾತ ಭಟ್ ಆಗುವುದಿಲ್ಲ, ಇನ್ನೊಬ್ಬ ಚಿನ್ನಯ್ಯ ಆಗುವುದಿಲ್ಲ ಅಂತೇಳಿ ಅಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ನನಗೆ ಇಷ್ಟೇ ಗೊತ್ತಿರ್ತಕ್ಕಂಥದ್ದು. ನಾನೇನು ಕಿಡ್ನಾಪ್ ಮಾಡಿರ್ತಕ್ಕಂಥದ್ದು ನೋಡಿದ್ದೀನಿ. ಅತ್ಯಾಚಾರ ಮಾಡಿದಾರೋ ಕೊಲೆ ಮಾಡಿದಾರೋ ನನಗಂತೂ ಗೊತ್ತಿಲ್ಲ. ಆ ಥರ ಇದ್ಲ ಹುಡುಗಿ ಅಲ್ಲಿ ಆ ಪ್ಲೇಸಲ್ಲಿ ಇರ್ತಕ್ಕಂಥದ್ದು ಅವರು ನೋಡಿ. ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ರುದ್ರಮುನಿ ಸಾಹೇಬರು ಮತ್ತು ಈಗ ಬೇರೆ ಬೇರೆಯವರೆಲ್ಲ, ಕಿರಿಕ್ ಕಾಗೆ, ವಸಂತ್ ಗಿಳಿಯಾರು ಅವರೆಲ್ಲ ಬಂದು CDR report ಅಂದರೆ ಫೋನ್ ಅಲ್ಲಿ ಟವರ್ ಲೊಕೇಶನ್ನು ಅದನ್ನ ಕೂಡ ತಿರ್ಚಿ ತಿರ್ಚಿ ಹೇಳ್ತಾ ಇದ್ದಾರೆ. ಅದ್ರದ್ದು ಯಾಕೆ ಕೋರ್ಟಿಗೆ ಸಬ್ಮಿಟ್ ಮಾಡಿಲ್ಲ? ಇವ್ರದ್ದು ಉದಯ ಜೈನ್ ಅವ್ರ ಮೂವರದು ಅವ್ರೇನೋ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ರಲ್ಲ ನಮ್ಮ ಇವರು ಸೌಜನ್ಯ ತಾಯಿಯವರು ಮಾಡಿದ್ರಲ್ಲ, ಚಂದಪ್ಪ ಗೌಡ, ಸೌಜನ್ಯ ತಾಯಿ ಮತ್ತು ಚಂದಪ್ಪ ಗೌಡ ಅವರೇನು ಊಹೆ ಮಾಡಿದ್ರಲ್ಲ, ಅವ್ರ ಬ್ರೈನ್ ಮ್ಯಾಪಿಂಗ್ ಆಗಿದೆ. ಆ ರಿಪೋರ್ಟ್ ಎಲ್ಲಿ ಹೋಯಿತು? ಅದು ಕೋರ್ಟ್ ಹೇಳಿಲ್ಲ ಈ ಸಾಕ್ಷಿ ನಾವು ಪರಿಗಣನೆ ಮಾಡೋದಿಲ್ಲ ಅಂತೇಳಿ. ಅಂದರೆ ಬ್ರೈನ್ ಮ್ಯಾಪಿಂಗ್ ಮಾಡಿರ್ತಕ್ಕಂಥ ರಿಪೋರ್ಟ್ನ ನಾವು ತಗೊಳ್ತಿಲ್ಲ, ತಗೊಂಡಿವಿ ಅಂತ ಇನ್ನೂ ಹೇಳಿಲ್ಲ. ಅಂದರೆ ಇಲ್ಲಿ ತನಿಖಾಧಿಕಾರಿಗಳೇ ನಮಗೆ ಅವಶ್ಯಕತೆ ಇಲ್ಲ ಅಂತೇಳಿ ಕೈ ಬಿಟ್ಟು ಹೋಗಿರ್ತಕ್ಕಂಥದ್ದು. ಇದೊಂದು ದೊಡ್ಡ ಷಡ್ಯಂತ್ರ ಅಲ್ವಾ? ನಾವು ಅದನ್ನೇ ಕೇಳ್ತಕ್ಕಂಥದ್ದು. ಬ್ರೈನ್ ಮ್ಯಾಪಿಂಗ್ ಇವಾಗ ಮಾಡಲಿ ಬಿಡ್ರಿ, ಬ್ರೈನ್ ಮ್ಯಾಪಿಂಗು ಇವಾಗ ಮಾಡಲಿ ಬಿಡ್ರಿ, ಅವ್ರ ಮೇಲೆ ಮಾಡಲಿ, ಸಂತೋಷ್ ರಾವ್ ಮೇಲೆ ಮಾಡಲಿ, ಸತ್ಯಾಂಶ ಇವಾಗಾದ್ರೂ ಹೊರಗೆ ಬರಲಿ, ಅದೇ ನಾವು ಕೇಳ್ಕಂಥದ್ದು. ಅಂದ್ಬಿಟ್ಟು ಬೇರೆ ಏನು ಕೇಳ್ತಾ ಇಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಸೌಜನ್ಯ ನ್ಯಾಯ ಸಿಗಲೇಬೇಕು, ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ಎಲ್ಲದಕ್ಕೂ ನ್ಯಾಯ ಸಿಗಲೇಬೇಕು. ಅದಕ್ಕೋಸ್ಕರನೇ ನಮ್ಮ ಸೌಜನ್ಯ ಹೋರಾಟಗಾರರು ಇಷ್ಟು ವರ್ಷದಿಂದ ಹೋರಾಟ ಮಾಡ್ತಕ್ಕಂಥದ್ದು. ಅಂದರೆ ಒಬ್ಬ ಸೌಜನ್ಯ ಸಾವಿನ ಹಿಂದೆ ಎಷ್ಟೆಲ್ಲ ರಹಸ್ಯಗಳು ಅಡಗಿವೆ ಎಂದು ಇವಾಗ ಗೊತ್ತಾಗಿರ್ತಕ್ಕಂಥದ್ದು. ಇಲ್ಲಾಂದ್ರೆ ಆ ಹುಡುಗಿ ಏನಾದರೂ ಅವತ್ತಿನ ದಿನ ಆಗಿಲ್ಲ, ಆ ಬಲಿಪಶು ಆಗಿಲ್ಲ ಅಂದಿದ್ರೆ ಇವೆಲ್ಲ ಹೊರಗೆ ಬರ್ತಾನೆ ಇರ್ತಿಲ್ಲ. ಬರ್ತಿದ್ದೆ ಬಿಡ್ತಿದ್ದೆ ನಮಗಂತೂ ಗೊತ್ತಿಲ್ಲ. ಬಟ್ಟು ಆ ಸೌಜನ್ಯಳ ಶಕ್ತಿಯಿಂದ ಇಷ್ಟೆಲ್ಲ ಅಲ್ಲಿ ಏನು ಷಡ್ಯಂತ್ರ ನಡೆದಿದೆ, ಅಲ್ಲಿ ಏನೆಲ್ಲ ಅಕ್ರಮಗಳಾಗಿದ್ದಾವೆ, ಅದರ ಬಗ್ಗೆ ಎಲ್ಲ ಪ್ರತಿಯೊಂದು ಇಂಚಿಂಚು ಮಾಹಿತಿ ಹೊರಗೆ ಬೀಳ್ತಕ್ಕಂಥದ್ದು.
ಸರ್ಕಾರ ದಾಖಲಾತಿ ಪ್ರಕಾರ ಹೊರಗೆ ಬೀಳ್ತಾ ಇದೆ, ಅಲ್ಲಿ ಏನು ದೌರ್ಜನ್ಯ ಮಾಡಿದ್ರು ಅವರು ಅಂತೇಳಿ. ಮತ್ತು ಅಲ್ಲಿ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು, ಅಂದರೆ ಅಸಹಜ ಸಾವುಗಳ ಬಗ್ಗೆ, ಪ್ರತಿಯೊಂದರ ಬಗ್ಗೆ ಎಲ್ಲದೂ ಪ್ರತಿಯೊಂದು ಹೊರಗೆ ಬರ್ತಾಯಿದೆ ಅಂದರೆ ಅದು ಸೌಜನ್ಯಗಳ ಶಕ್ತಿಯಿಂದ ಮಾತ್ರ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಕನ್ನಡ ಜನತೆಗೆ ಹೃತ್ಪೂರ್ವಕವಾದ ವಂದನೆಗಳು. ಇದೇ ಥರ ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ನಮಸ್ಕಾರ.